ಬರೇ ಕಳಕಲೋದ್ಧಾರಕ ಬರುವಂತಹ ಸ್ಥಳ
ಪಾತಾಳ ಲೋಕದ ಮಧುಬನಕ್ಕೆ ಯಾರೆಂದುಕೊಂಡಿದ್ದೀರಿ?
ವಿದ್ಯುನ್ಮಾಲ್ಯ ಎಂದುಕೊಳ್ಳಬಹುದು.
ನಾನೇ ಸರಿ, ನಾನೇ ಸರಿ.
ಹೊರಟುವಂತಹ ಕಾರ್ಯ.
ವಿಚಾರ ಹಲವಾರು ಇದೆ, ಆಲಿಸಿ ಆಲಿಸಿ.
ಇದ್ದಲ
ಕಾಲಕ್ಕೆ ವಂಶಜ ವೀರ ವಿದ್ಯುನ್ಮಾಲಿಗೆ ಜಯವಾಗಲಿ ಎಂಬಂತಹ ಜಯಘೋಷವನ್ನು ಕೇಳುವಾಗ ಮನಸ್ಸಿಗೆ ಸಂತೋಷವಾಗುತ್ತಿದೆ. ಅಯ್ಯೋ, ಜೀವನವೆಂಬುದು ಕೇವಲವಾಗಿರಕೂಡದು. ಇದು ಸಾಧನೀಯ ಪ್ರಪಂಚ, ನಾವು ಸಾಧಕರೆನಿಸಿಕೊಳ್ಳಬೇಕು ಎಂಬ ನಿರ್ಧಾರವನ್ನು ಜೀವನದಲ್ಲಿಟ್ಟುಕೊಂಡವನು ನಾನಿದ್ದೇನೆ. ಆದರೆ ಏನು ಮಾಡೋಣ ಹೇಳಿ? ಚದುರಿ ಹೋದಂತಹ ದಾನವ ಕುಲವನ್ನು ಉದ್ಧರಿಸಿಕೊಳ್ಳಬೇಕು, ನಮ್ಮವರಿಗೆ ಒಂದು ಗತಿ ಕಾಣಿಸಬೇಕು ಎಂಬ ನಿರ್ಧಾರವನ್ನು ಇರಿಸಿಕೊಂಡು ನಮ್ಮವರನ್ನೆಲ್ಲ ಸೇರಿಸಿ ನೇರವಾಗಿ ಪಾತಾಳಕ್ಕೆ ಗಮಿಸಿಕೊಂಡೆ. ಎದುರಾದಂತಹ ಪ್ರಕಾಶಗಳನ್ನು ಧಿಕ್ಕರಿಸಿ ನನ್ನದಾದಂತಹ ಆಧಿಪತ್ಯವನ್ನು ಈ ಮಧುಬನದಲ್ಲಿ ಬೆಳೆಸಿಕೊಳ್ಳುತ್ತಾ ಇದ್ದೇನೆ. ಆದುದರಿಂದಲೇ ನಮ್ಮವರೆಲ್ಲರೂ ಬಹಳ ಸಂತೋಷದಿಂದ ನನ್ನದಾದಂತಹ ಜಯಘೋಷವನ್ನು ಮಾಡುತ್ತಾ ಇದ್ದಾರೆ. ಆದರೆ ನಾನು ಆಲೋಚಿಸುವುದಲ್ಲಯ್ಯ, ಬೇಕಾದಂತಹ ಸಾಧನೆಯನ್ನು ಮಾಡಿ ಸಾಧಕರೆನಿಸಿಕೊಂಡರೂ ಕೂಡ ಜೀವನದಲ್ಲಿ ಆಗಬೇಕಾದ ಬೇಕಾದಂತಹ ಕಾರ್ಯ ನನ್ನ ಜೀವನದಲ್ಲಿ ಇನ್ನೂ ನಡೆಯಲಿಲ್ಲ. ಯಾವುದು ಅಂತ ಪ್ರಶ್ನೆ ಆಗಿರ್ಬೋದು ನಿಮಗೆ. ಏನು ಮಾಡೋದು ಹೇಳಿ? ಒಂದು ಮದುವೆ ಆಗ್ಬೇಕು ಅಂತ ಮನಸ್ಸಾಗಿದೆ. ಆದ್ರೆ ಆಯ್ತು ಅಂತ ಹೇಳಿದ್ರೆ ಒಂದು ಯೋಗ್ಯತಾವಂತಳಾಗಿರುವಂತಹ ಹೆಣ್ಣು ಬೇಡವೆ ಹೇಳಿ? ನಮ್ಮ ಯೋಗ್ಯತೆಗೆ, ನಮ್ಮ ನೆಲೆ ಬೆಲೆಗೆ ಅನುಸರಿಸುವ ಹೆಣ್ಣು ಬೇಕು. ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಎಂಬುದಾಗಿ ಆಲೋಚನೆ ಮಾಡುವಾಗ ಒಬ್ಬ ದೂತ ಬಂದಲ್ಲ.
ಒದಗಿರುವ
ಮದುವೆಯಾಗಬೇಕು ಎಂಬಂತಹ ತೀರ್ಮಾನಕ್ಕೆ ಮುಂದುವರಿಯುವಂತಹ ವೇಳೆಯಲ್ಲಿ ಒಬ್ಬ ದೂತನೋರ್ವನ ಆಗಮನ ನಮ್ಮ ಪುರಕ್ಕೆ. ಎಲ್ಲಿಂದ ಅಂತ ಕೇಳಿದಾಗ ಶೋಣಿತಾಪುರದವನಂತೆ, ದೈತ್ಯ ಕುಲ ಮಾತೆಯಾದಂತಹ ದಿತಿ ಕಳುಹಿಸಿಕೊಟ್ಟದಂತೆ. ತಂದಂತಹ ಓಲೆಯನ್ನು ನೋಡಿದಾಗ ಅದರಲ್ಲಿ ಸಂಕ್ಷಿಪ್ತವಾಗಿ ವಿಚಾರವನ್ನು ವಿವರಿಸಿದ್ರು. ಬೇರೆ ಏನು ಅಲ್ಲಯ್ಯ, ಹುಡುಕುವಂತಹ ಬಳ್ಳಿಯ ಕಾಲಿಗೆ ಎಡುವಂತ ದರದಲ್ಲಿ ಆಯಿತು. ನಾನು ಬಯಸಿದ್ದು ಏನು? ನನ್ನ ಯೋಗ್ಯತೆಗೆ ತಕ್ಕಂತ ಹೆಣ್ಣು ಬೇಕು, ಬೇರೆ ಏನು ಅಲ್ಲ. ಮಾಲ್ ದಿತಿಯ ಮಗಳಾದಂತಹ ಮಾಲಿನಿಯನ್ನು ಮದುವೆ ಮಾಡುವುದಕ್ಕೆ ತೀರ್ಮಾನಿಸಿದ್ದಾರೆ. ವರನಾಗಿ ನನ್ನನ್ನು ಆರಿಸಿಕೊಂಡಿದ್ದಾರಂತೆ. ಶುಭ ಮುಹೂರ್ತದಲ್ಲಿ ಆ ಮದುವೆ ನಡೆಯುವುದಕ್ಕಿದೆ. ಅದಕ್ಕೆ ನೀನು ದಿಬ್ಬಣಿಗರಾಗಿ ಬರುವುದಕ್ಕೆ ತಿಳಿಸಿದವರಿದ್ದಾರೆ. ಅದಕ್ಕಾಗಿ ನಮ್ಮವರಿಗೆ ಆಯ್ಕೆಯನ್ನು ಮಾಡಿದ್ದೇನೆ ದಿಬ್ಬಣಿಗರಾಗುವುದಕ್ಕೆ. ಮಾತ್ರವಲ್ಲ, ಬಾಸಿಂಗವನ್ನು ಬಲಿದಿದ್ದಾನೆ ನಮ್ಮದಾದಂತಹ ದಿಬ್ಬಣ ನೇರ ಶೋಣಿತಾಪುರಕ್ಕೆ.
ಹಾ.
ಹೊರಡುವಾಗ ಒಂದು ಆಲೋಚನೆ ಮಾಡಿದವನು ನಾನು.
ಹಾ. ಹೇಗೆ?
ನಮ್ಮ ಬರುವ ನಾವು ನಮ್ಮವರು ಬರೋಣ ಆಗುವಂತಹ ಕಾಲಕ್ಕೆ ಒಂದು ವಿಶೇಷವಾದಂತಹ ಸ್ವಾಗತ ಇರಬಹುದು ಅಂತ.
ಹಾ. ಹಾ ಹಾ.
ಇಲ್ಲಿ ನಮಗೆ ಕವರ್ ಕೊಡುವವರೇ ಇಲ್ಲ.
ಹಾಗಲ್ವೋ, ಒಂದು ಗೌರವ ನಮ್ಮ ನೆಲೆ ಬೆಲೆಗೆ ಯೋಗ್ಯತೆಗೆ ಅನುಸರಿಸಿರುವಂತಹ
ಮತ್ತೆ ಹಾ
ಹಾ.
ಬೆಲೆ ಒಂದು ವ್ಯವಸ್ಥೆ ಇದುವರೆಗೆ ಆಗ್ಲಿಲ್ಲ.
ಹಾ. ಯಾರು ಮಾಡುವರಿಲ್ಲ, ಯಾರಿಲ್ಲ.
ಯಾರು ಇಲ್ಲ ಇಲ್ಲಿ.
ವಿದ್ಯುನ್ಮಾಲಿ
ಸ್ವರ ಕೇಳುತ್ತಾ ಉಂಟು.
ಅಶರೀರವಾಣಿ.
ಯಾರು ಅಂತ ಗೊತ್ತಾಗ್ಲಿಲ್ಲ.
ಅಸುರ ಕುಲದ ಮಾತೆ.
ದೈತ್ಯ ಕುಲದ ಮಾತೆ ದಿತಿಯಮ್ಮ ವಂದಿಸಿಕೊಂಡಿದ್ದೆ.
ಹೀಗೆ ಬರಬೇಕು. ಎತ್ತರವಾದಂತಹ ಪೀಠವನ್ನು ಸ್ವೀಕರಿಸಿದೆ. ನಮಗೆ ರತ್ನ ಕಂಬಳಿ ಹಾಸಿದ್ದೇನೆ. ಪುರೋಹಿತರನ್ನು ಬರ್ಲಿಕ್ಕೆ ಹೇಳಿದ್ದೇನೆ, ಇನ್ನೂ ಬರ್ಲಿಲ್ಲ.
ಓ ಬಂದೆ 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 ನಾನಿದ್ದೇನೆ. ಶುಭವಾಗಲಿ, ಉತ್ತರೋತ್ತರವಾಗಲಿ. ತಡ ಆಯ್ತಮ್ಮ?
ಮತ್ತೆ ತಡ ಆಗದೆ?
ತಡ ಆದ್ರೂ ಬೇಗ ಬರ್ಲಿಲ್ವ?
ಯಾಕೆ ತಡ ಆದದ್ದು ಪುರೋಹಿತ?
ತಡ ಅಂದ್ರೆ ನಮಗೆ ಪುರೋಹಿತರಿಗೆ ಪೂಜಾ ಭಟ್ರಿಗೆಲ್ಲ ಅವಕಾಶ ಸಿಕ್ಕುದು ಬಹಳ ಕಡಿಮೆ.
ಹ್ಮ್ ಹ್ಮ್
ಸಿಕ್ಕುವಾಗ ಬೆನ್ನು ಬೆನ್ನಿಗೆ ಸಿಕ್ಕುತ್ತದೆ. ಹಾಗೆ ಹೌದು, ಬಿಡ್ಲಿಕ್ಕೆ ಆಗುದಿಲ್ಲ.
ಮೂರ್ನಾಲ್ಕು. ಹ್ಮ್
ಕೆಲವು ಇಲ್ಲಿ ನಿಶ್ಚಯ ಆದ ಮೇಲೆ ಬರ್ತಿದ್ದೆ. ಇದಂತ ಪರಚುವುದು ಮೈ ಮುಟ್ಟಬೇಡ ಮರ, ಮಡಿಯಲ್ಲಿದ್ದೆ, ನೀ ಸ್ನಾನ ಮಾಡಿದ್ದೆ, ಮೈ ಮುಟ್ಟಬೇಡ, ಮಡಿಯಲ್ಲಿದ್ದೇನೆ.
ಬಂದಾಯ್ತಾ? ನಾನು ಸ್ನಾನ ಮಾಡಿ ತುಂಬಾ
ಸಿಕ್ಕಿದ ಕಾರ್ಯಕ್ರಮ ಮುಗಿಸಿ ಮನೆಗೆ ಬಂದು ಸ್ವಲ್ಪ ಫಲಹಾರ ಮಾಡಿ ಸ್ನಾನ ಇತ್ಯಾದಿಗಳನ್ನು ಮಾಡಿ ಆಗುವಾಗ ಸ್ವಲ್ಪ ತಡ ಆಯ್ತು.
ಹ್ಮ್
ಆದ್ರೂ ತಡ ಅಂತ ಹೇಳುವುದಕ್ಕೆ ಇಲ್ಲ, ಯಾಕಂದ್ರೆ ಮುಹೂರ್ತ ಇರುವುದೇ ನಮ್ಮ ಕೈಯಲ್ಲೋ.
ಆ ಹಾಗೆ ಹ್ಮ್
ಮುಹೂರ್ತ ಸರಿಯಾಗ್ತದೆ. ಹಾಗೆಂತ ದಿಬ್ಬಣವಂತ.
ದಿಬ್ಬಣ ನೋಡಿ ಎಲ್ಲ ರಕ್ಕಸರೇ.
ಹೌದಾ? ಓ ಮದುಮಗ, ಓ ಅಲ್ಲಿ ಕೂತಿದ್ದ.
ಮತ್ತೆ
ಆ ಮದುಮಗ ಬಾಪ, ಅಲ್ಲಿ ಯಾಕೆ ಕೂತದಿಲ್ಲಿ? ಬಾ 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 ಬಾ.
ಪುರೋಹಿತರೆ, ಸಭೆಯಲ್ಲಿ ಅಂತ ಹೇಳಿದ್ರೆ ಸಭೆಯಲ್ಲಿ ಕುಳಿತುಕೊಳ್ಳುವ ಕ್ರಮ ಉಂಟಾ?
ಅಲ್ಲ, ಅವನ ಮುಖ ನೋಡುವಾಗ ಛಾಯೆ ಉಂಟು ಅವನಿಗೆ ಮದುಮಗನದ್ದು.
ಅವನು ಇನ್ನೂ ಸಮಯ ಉಂಟು ಅವನಿಗೆ.
ಮಧ್ಯದಲ್ಲಿ ಒಬ್ಬನೇ ಕೂತಿದ್ದಾನೆ.
ಹೌದಲ್ಲ? ಅಲ್ಲ, ಮದುವೆ ಅಂತ ಹೇಳೋ ಮುಖ ಅರಳಿದ್ ನೋಡಿ.
ಹೌದೌದು.
ಆ ಇಷ್ಟು ಬೇಗ ಬೇಡ, ನಾಲ್ಕು ವರ್ಷ ಹೋಗ್ಲಿ ಆಮೇಲೆ ನೋಡುವ.
ಹಾ ಹಾ ಹ್ಮ್ ಸಭೆಯಲ್ಲಿ ಇದ್ದಾನೆ, ತಿರುಗಿ ನೋಡಿ.
ಮದುಮಗ ಎಲ್ಲಿದ್ದಾನೆ? ಸಭೆ ಈ ಮುಖಕ್ಕ ಇದಕ್ಕೆ
ಆಗ್ಬೋದು ಉಂಟಾ?
ಅವನ್ ಅವನ್
ಸದ್ಯಕ್ಕೆ ಮದುವೆ ಆಗೋ ಲಕ್ಷಣವೇ ಕಂಡು
ಯಾವುದನ್ನಂತ ಆಗುದವ?
ಸದ್ಯಕ್ಕೆಲ್ಲ ಆಗ್ಲಿಕ್ಕಿಲ್ಲ.
ಆ ಆಗ್ಲಿಕ್ಕಿಲ್ಲ. ಆ ಆ ದಿತ್ಯಮ್ಮ, ದೊಡ್ಡ ತಪ್ಪು ಮಾಡಿದ್ದೀರಿ.
ಏನು ಪುರೋಹಿತ್ರೆ, ನಾನು ತಪ್ಪು ಮಾಡುವುದು?
ಮತ್ತೆಂತದ್ದು ಇದು?
ಏನಾಯ್ತು?
ಮೂಕನ ಮದುವೆಯ?
ಯಾಕೆ?
ಮದುಮಗನಿಗೆ ಬಾಯಿಯೇ ಬರುತ್ತೆ.
ಯಾರು ಹೇಳಿದ್ರು ಪುರೋಹಿತರೆ?
ಈಗ ಈಗ ಮಾಡ್ತಾ
ಸರಿಯಾಗಿ ಮಾತನಾಡಿ ನೀವು.
ಅರ್ಧ ಮಾತು ಬರ್ತದ?
ಶೈಲಿ ಅವನು.
ನಿಮಗೆ ಬರ್ತದ?
ಬರ್ತದೆ.
ಮತ್ತೇನು ಮಾತಾಡ್ಲಿಲ್ಲ?
ನೀವೇನು ಮಾತಾಡ್ಲಿಲ್ಲ?
ನೀವು ಮಾತಾಡ್ತೀರಂತ ನಾನು ನೋಡಿದ್ದು.
ನೀವು ಮಾತಾಡ್ದೆ ನಾ ಸುಮ್ಮನಿದ್ದದ್ದು.
ನಾವಿಬ್ಬರು ಸುಮ್ಮನಿದ್ದೇ ಆಯ್ತು.
ಯಾರಾದ್ರೂ ಒಬ್ರು ಮಾತನಾಡಿ.
ಈಗ ಇಬ್ಬರು ಮಾತಾಡಿ ಹೇಗಾಯ್ತು?
ಹ ಮತ್ತೆ
ವಿದ್ಯುನ್ಮಾಲಿ ಅಲ್ವಾ? ಪಾತಾಳ ಮಧುವನ ನಿಮ್ಮ ಭಾವಚಿತ್ರ ಕೆಲವು ನೋಡಿದ್ದೇನೆ ಮಾರ್ರೆ ನಾನು.
ಇದು ನಿಮಗೂ ಸಿಕ್ಕಿದ?
ಹೌದು, ಮುಖ ಪುಸ್ತಕದಲ್ಲಿ ನೋಡುವಾಗ ಒಂದೊಂದೇ ಬರ್ತದೆ ಮುಖ ಪುಸ್ತಕ.
ಯಾವುದು ಪುರೋಹಿತ್ರೆ?
ಯಾರು ಅದು ಪ್ರಚಾರ ಮಾಡುವುದಂತ ಗೊತ್ತಾಗುದಿಲ್ಲ.
ನೀವೇ ಅಲ್ಲ ಅಲ್ಲ ಅಲ್ಲ, ಬಹಳ ಸಂತೋಷ, ಒಳ್ಳೇದಾಯ್ತು ದಿತ್ಯಮ್ಮ.
ನಾವಲ್ಲ, ನಮಗೆ ಆ ಭ್ರಮೆ ಇಲ್ಲ.
ಪುರೋಹಿತ್ರೆ
ಇಷ್ಟು ಸಮಯ ಕಾದದಕ್ಕೆ ಸಾರ್ಥಕ ಆಯ್ತು. ಇದು ಗಂಡು ಅಂತ ಹೇಳುದು ಯಾಕೆ?
ಮತ್ತೆ ಏನು ಪುರೋಹಿತ್ರೆ?
ಗಂಡ ಅಲ್ಲ, ಕಲ್ಲಿನ ಗುಂಡು.
ಹಾಗೆ.
ಆ ಹೇಳಿ ಮಾಡಿಸಿದಾಗ ಉದ್ದಕ್ಕೆ ತಕ್ಕ ಉದ್ದ, ತೋರಕ್ಕೆ ತಕ್ಕ ತೋರ, ದಪ್ಪಕ್ಕೆ ದಪ್ಪ ದಪ್ಪ ಎಲ್ಲ ಉಂಟು.
ಹ್ಮ್ ನನ್ನಾಗೆ ನನ್ನ ಅಳಿಯ.
ಹೌದೌದು.
ಆಗ್ಲಿ, ನಾವು ಸ್ವಲ್ಪ ಮುಂದೆ ಬನ್ನಿ. ಮದುಮಗ ಆದಿತ್ತು, ಆದ್ರೆ ಒಂದು ಸಮಸ್ಯೆ ಉಂಟಲ್ಲ.
ಏನು?
ಮದುಮಗ ಮದುಮಗಳ ನೋಡ್ಬೇಕು ಅಂತ ಏನಾದ್ರು ಹೇಳಿದ್ದಾನ?
ನನ್ನಲ್ಲಿ ಏನು ಹೇಳಿಲ್ಲ, ನೀವು ಕೇಳಿ ನೋಡಿ ಒಮ್ಮೆ.
ಹೇಳಲಿಕ್ಕಿಲ್ಲ. ಅಂದ್ರೆ ನಮ್ಮ ಕಾಲದಲ್ಲಿ ತಂದೆ ತಾಯಿ ನೋಡಿದಲ್ಲಿಗೆ ಮುಗಿಯಿತು, ಮತ್ತೆ ಕೇಳೋ ಪ್ರಶ್ನೆ ಇಲ್ಲ. ಈಗಿನ ಹೊಂತಕಾರಿಗಳಿಗೆ ಹಾಗೆ ಆಗುದಿಲ್ಲ. ಮದುವೆಗೆ ಮೊದಲಾಗಿ ಒಮ್ಮೆ ಹೆಣ್ಣಿನ ಮುಖ ಗಂಡು, ಗಂಡಿನ ಮುಖ ಹೆಣ್ಣು ಪರಸ್ಪರ ನೋಡುವಂತ ಕ್ರಮ ಉಂಟು. ಅವನಿಗೆ ನೋಡ್ಬೇಕಂತ ಮನಸ್ಸಿದ್ರೆ ನಾವು ಯಾಕೆ ಬೇಡ ಅಂತ ಹೇಳುದಲ್ವ?
ಈಗಿನವರು ನೋಡಿದನ್ನೇ ಆಗುದಿಲ್ಲ, ಬೇರೆ ಏನ
ಹೌದು, ನೋಡುದೊಂದು ಆಗುದು ಮತ್ತೊಂದೊಂದು, ಆಮೇಲೆ ಇನ್ನೊಂದು.
ಇನ್ನೊಂದು.
ಈಗ ಆಗ್ಬಾರ್ದು. ರಾಯರೇ, ನಾಲ್ಕು ಹೆಜ್ಜೆ ಮುಂದೆ ಬನ್ನಿ. ಆ, ಅಲ್ಲಿ ನಿಲ್ಲಿ, ಅದು ಅಲ್ಲಿ ಮುಂದೆ ಹೋಗ್ಬೇಡಿ. ಇದು ಸಂಕೋಚ ಬೇಡ, ಬಿಚ್ಚು ಮನಸ್ಸಿಂದ ಹೇಳಬೇಕು. ನೋಡಬೇಕು ಅಂತ ಮನಸ್ಸು ಇದ್ದರೆ ತೋರಿಸುವುದು ತೋರಿಸುವುದೇ.
ಪುರೋಹಿತರ, ನೀವು ತೋರಿಸುವುದಲ್ಲ ಸರಿ, ನೋಡುವಂತಹ ನಾನು ಆಲೋಚನೆ ಮಾಡಬೇಕಲ್ಲ, ನೋಡುವುದು ಹೇಗಿರ್ತದೆ?
ವ ನೋಡು ಹಾಗೆ ಇರ್ಬೇಕು.
ಹೌದು.
ಅಂದ್ರೆ ಮದುಮಗಳನ್ನು ನೋಡ್ಬೇಕು ಅಂತ
ಆ ಆ
ಆ ಆ ಉಂಟಾ?
ಪುರೋಹಿತರ, ಯೋಗ್ಯವಾದಂತಹ ಪ್ರಶ್ನೆಯನ್ನೇ ಮುಂದಿರಿಸಿದ್ದೀರಿ.
ಓ ಅಲ್ವೇ?
ಮತ್ತೆ ಹೊರಡುವಂತಹ ಕಾಲದಲ್ಲಿ ನಾನು ಒಂದು ಆಲೋಚನೆ ಮಾಡಿದ್ದೆ, ಹೆಣ್ಣು ಹೇಗಿದ್ದಾಳೆ, ಕಲ್ಪನೆ ಎಂಬಂತಹ ಸಾಗರದಲ್ಲಿ ಬಿದ್ದವನು ನಾನು.
ಆ ಆ ಏನಂದ್ರ ಹೆಣ್ಣಿನ ಹಾಗೆ ಇದ್ದಾಳೆ. ನೀವು ಕಲ್ಪನೆಯಿಂದ ಸಾಗರದ ಮೇಲೆ ಬಂದ್ರಿ.
ಚಂದ ಇದ್ದಾಳ, ಹೇಗಿದ್ದಾಳೆ, ನನಗೆ ಯೋಗ್ಯಳೆ, ನಮಗೂ ಅವಳಿಗೊಂದು ಸರಿಸಾಮ್ಯತೆ ಬರಬಹುದೇ ಎಂಬಂತ ಸಂಶಯ.
ಆ ಆ ಆ ಆ ಹೌದಲ್ಲ?
ಆದುದರಿಂದ ಹೆಣ್ಣು ನೋಡ್ಬೇಕು.
ಆ ಆ ಸಂಶಯ ಅದು ಬಿಟ್ಟು ಬಿಡಿ, ನೋಡುವಂತ ವ್ಯವಸ್ಥೆ ಮಾಡ್ತೇವೆ. ಯಾರಲ್ಲಿ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಎದ್ದು ಹೋಗಿ ಆದಷ್ಟು ಬೇಗ ಮದುಮಗಳ ಶೃಂಗಾರ ಮಾಡಿ ಮಂಟಪಕ್ಕೆ, ಓ ಇದು ಎದ್ದು ಅವರ ಶೃಂಗಾರ ಮಾಡ್ತಾ ಇದ್ದಾರೆ, ಮದುಮಗಳ ಎದುರಿಗೆ ಯಾರಿಲ್ಲ, ಬೇಡ.
ಅವರಾಗ್ಲಿಕ್ಕಿಲ್ಲ.
ಹಾ ಬರ್ರಿ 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 ಬರ್ರಿ. ಹಾ ಎದ್ದಿಲ್ಲ ಮಗ. ಓ ರಾಯರೇ, ಕಡೆ ಓ ಓ. ಮದುಮಗಳು ಬಂದಿದ್ದಾಳೆ. ಆಗುವುದಿದ್ದರು ಸಭೆಯಲ್ಲಿ ಎಂತದೆ ಹುಡುಕುದು ನೀವು?
ನೀವಲ್ಲ ಹೇಳಿದ್ದು ಬಂದಿದ್ದಾಳೆ.
ಸಭೆಯಲ್ಲ, ಇಲ್ಲಿ ಮಂಟಪದಲ್ಲಿ ಆಗುವುದಿದ್ರು ಆಗದೆ ಹೇಳ್ಬೇಕು. ಹೇಗೆ ಆದೀತಾ?
ಯಾವ ಕರ್ಮಕ್ಕೆ ಈ ಮುಖ ನೋಡಿ ಏನು ಸುಖ?
ಬಾಯಿಯೊಳಗೆ ಇಷ್ಟು ನೊಣ ಹೋಯ್ತು, ಬಾಯಿ ಬಿಟ್ಟದು ಬಿಟ್ಟದೆ.
ಹಾಗಲ್ಲ,
ಆ ಯಾವ ಯಾವೂತ ಭೂತ?
ಅದ್ಭುತ ಅದ್ಭುತ.
ಆ
ನಾನು ಬಯಸಿದ್ದಕ್ಕಿಂತ ಅತಿಯಾದಂತಹ ಚೆಲುವೆ.
ಆ ಹೌದಲ್ಲ?
ಕೆತ್ತುವಲ್ಲಿ ಕೆತ್ತಿ, ಮೆತ್ತುವಲ್ಲಿ ಮೆತ್ತಿ, ಒತ್ತುವಲ್ಲಿ ಒತ್ತಿ ಬ್ರಹ್ಮ ಯೋಗ್ಯ ರೀತಿಯಲ್ಲೇ ಸೃಷ್ಟಿ ಮಾಡಿದ್ದಾನೆ.
ಆ ಚಂದವೋ ಚಂದ, ಹೌದಲ್ಲ?
ನನಗೆ ಆದೀತು.
ನಿಮಗೆ ಆಯಿತು ಎಂಬ ಮಾತ್ರಕ್ಕೆ ಆಗುವುದಿಲ್ಲ, ಅಲ್ಲಿಂದಲೂ ಕೇಳಬೇಕಾಗುತ್ತದೆ.
ಮತ್ತೆ ಹೌದಾ?
ನಾಳೆ ನನಗೂ ಅಪವಾದ ವರ ಪುರೋಹಿತ ಸಹಿತ
ಒಂದು ವಿಚಾರ ವಿನಿಮಯ ಇದ್ರೆ ಒಳ್ಳೇದು.
ಸಾಯ್ತೀರಾ? ಸಾಯ್ಲಿ.
ಸಾಹಿತ ಮಗ, ನಮ್ಮ ಮದುಮಗ ಸಿದ್ಧನಾಗಿದ್ದಾನೆ, ಗುಂಡು ಕಲ್ಲಿನಾಗಿದ್ದಾನೆ, ಅವನಿಗೆ ಮನಸ್ಸುಂಟು. ಹೇಗೆ ನಿನಗೆ ಆದೀತಾ?
ಅಮ್ಮನಿಗೆ ಆದ್ರೆ ನನಗಾಗಬೇಕು.
ಕಬ್ಬಿಣ ಕೊಡಿ, ಕಬ್ಬಿಣ.
ಕಬ್ಬಿಣ ಕೊಂಡಿಗೆ ರೋಗ ಅಲ್ಲ, ಸಂತೋಷ. ಅದು ಮಾತಲ್ಲ ಅಯ್ಯ, ದುರು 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 ಉದುರಿದ್ದು ಮುತ್ತು.
ಮತ್ತೆ ಯಾವುದು? ಯಾರು ಉದುರಿಸಿದವ?
ಕೇಳಿ, ಅಮ್ಮನಿಗಾದ್ರೆ ನನಗೂ ಆದೀತು ಅಂತ ಏನ್ ಅರ್ಥ?
ನನಗೆ ಅರ್ಥ ಆಗ್ಲಿಲ್ಲ.
ಅಪ್ಪ ಅಮ್ಮ ತೋರಿಸಿದಂತ ಗಂಡು ಕುಂಟನಾಗಲಿ, ಕುರುಡನಾಗಲಿ, ಮೂಗನಾಗಲಿ, ಹೆಳವನಾಗಲಿ.
ಪುರೋಹಿತ್ರೆ
ಬೆನ್ನು ಗಟ್ಟಿ ಉಂಟಾ?
ಇದೆಂತದು
ಯಾರಿಗೆ ಹೇಳುದು?
ಮಾತಿಗೆ ಹೇಳಿ, ಇವರಂತೂ ನಿಮ್ಮಲ್ಲಿ ಹೇಳಿದ್ದದು
ಹೀಗೆ ಮಾಡುವುದಂತದು? ನಿಮ್ಮ ನಾಲ್ಕು ಬೆರಳು ಈ ಕಡೆ ಕಾಣಿಸ್ತಾ ಉಂಟು.
ಹೇಳಿದ್ದು ಎಂತವನಾದ್ರೂ ಮದುವೆ ಆಗುವುದಕ್ಕೆ ನಾನು ಸಿದ್ಧಳಿದ್ದೇನೆ ಎಂಬಾಗೆ.
ಆ ಪುರೋಹಿತ್ರ, ಇದು ಬೇಕಾದದ್ದು.
ಓ ಹಾ
ಅಪ್ಪಮ್ಮ ಏನು ಹೇಳಿದ್ದಾರೋ ಅದನ್ನು ಮಕ್ಕಳು ಅನುಸರಿಸಬೇಕು.
ಹಾ ಅದು ಬೇಕಾದದ್ದು
ಮಕ್ಕಳು ಹೇಳಿದಾಗ ಅಪ್ಪಮ್ಮ ಅನುಸರಿಸುವುದಲ್ಲ, ಇದು ಸಂಸ್ಕಾರ.
ಅಲ್ಲ ಅಲ್ವಾ?
ಆ ಆ
ಶುಭಸ್ಯ ಶೀಘ್ರಂ ಆವಶ್ಯ ಮಾಡಿದ ಅಮೃತವಾದ ವಿಷಯ ಆಗುತ್ತದೆ ಅಲ್ಲ?
ಆ ಯಾರು ಮಾತಾಡಿದ್ದು?
ನೀವು ಎಷ್ಟು ಮಾತಾಡ್ತೀರಿ ಮಾರ್ರೆ.
ನೀವಲ್ಲ ಮಾತಾಡಿಸಿದ್ದು.
ಹಾಗಾದ್ರೆ ಪಟ ಬರ್ಲಿ, ಪಟ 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 ಬರ್ಲಿ.
ನಿಲ್ಲಿ ನಿಲ್ಲಿ ನಿಲ್ಲಿ, ಎಲ್ಲಿಗೆ ನಿಲ್ಲುದು? ನಿಲ್ಲಿ ನಿಲ್ಲಿ, ಎಲ್ಲಿಗೆ ನಿಲ್ಲುದು?
ಎಂತದ್ದು ಆ ಪಟ ಅಲ್ಲ, ಅಂತರ್ಪಟ.
ಕೊಟ ಮತ್ತೆ ಅಂತರ್ ಪಟವ
ಅಂತರ್ಪಟ ಜೊತೆಯಲ್ಲಿ ಆಹಾರವೂ ಬರಲಿ. ಆಹಾರ ಆಹಾರ. ಏ ಎಲ್ಲಿಗ?
ನಾವು ಆಚೆ, ನಾವು ರಾಯರ ಹತ್ತಿರ ನಿಲ್ಲುದು.
ಓ ಆ ಕಡೆ ಹೂಹಾರ ಹೇಳಿದ್ದು ಆಯ್ತಾ?
ಎಲ್ಲ ಒಳಗೆ ಹೋಗ್ಬೋದು.
ತಗೊಳ್ಳಿ ತಗೊಳ್ಳಿ. ಅದು ಯಾಕೆ ಗೊತ್ತಾಯ್ತು? ಏ ನಿನಗೆ ಈಗ ಅಲ್ಲ, ಕೊನೆಗೆ ಹಾಕು ಆಯ್ತಾ?
ಗೊತ್ತಾಗ್ಲಿಲ್ಲ,
ಅದು ನಿಮಗೂ ಆಗ್ತದಲ್ಲ,
ಅದು ನಿಮ್ಗೆ ಕೂಡ ಕೊನೆಗೆ ಹಾಕುದು.
ಆಗ್ಲಿಲ್ಲ ಮಗ, ಇಲ್ಲೆಲ್ಲ ಕಪ್ಪಾಗ್ಲಿ, ಮೀಸೆ ಬರ್ಲಿ, ಮತ್ತೆ ನೋಡು ಆಯ್ತಾ?
ಅದು ತೆಗ್ದದ್ದು.
ಆ ಅದು ತುಂಡು ಮಾಡಿ ಬೆಳಿಗ್ಗೊಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು.
ಗೊತ್ತಾಗ್ಲಿಲ್ಲ.
ಎಂತದಯ್ಯ, ನೀ ಮದುವೆಗೆ ಹೋಗ್ಲೇ ಇಲ್ವಾ? ಮದುವೆ ನೋಡ್ಲೇ ಇಲ್ವಾ?
ಮದುವೆ ಸಮಾರಂಭಕ್ಕೆ ನಾವು ಹೋದದ್ದೇ ಇಲ್ಲ.
ಹೋಗ್ಬೇಕು, ನೋಡ್ಬೇಕು, ಕಾರ್ಯಕ್ರಮ ಪಾಲ್ಗೊಳ್ಬೇಕು. ಅಂದ್ರೆ ಇದನ್ನು ಮುತ್ತಿಗೆಗೆ ಹಾಕ್ಲಿಕ್ಕೆ ಇರುವುದು.
ಏ ಹೌದಾ?
ನನಗೆಲ್ಲ ಮಾರ್ರೆ, ನಿಮಗೂ ಅಲ್ಲ ಗೊತ್ತು.
ಅವರದ್ದೆಂತ ತಲೆಗಾಡಿಲಿಕ್ಕೆ ಉಂಟ?
ಮದುಮಗಳ ಕೊರಳಿಗೆ ಹಾಕ್ಲಿಕ್ಕೆ.
ಮದುಮಗಳಿಗೆ ಆದೀತು ಆದೀತು.
ಆ ದಿತ್ಯಮ್ಮ ಅಲ್ಲಿದ್ದಾರೆ. ದಿತ್ಯಮ್ಮ ಕಡೆ ಕಡೆ ಇದು ಮಗಳ ಕೈಗೆ ಕೊಡಿ. ಹಾಗೆ ಆ ನಾನು ಮಂತ್ರ ಹೇಳ್ತೇನೆ.
ಆ
ಮಂತ್ರ ಹೇಳಿ ಆದ ಕೂಡಲೇ ಕೊರಳಿಗೆ ಮಾಲೆ ಹಾಕುದು. ನಮ್ಮ ವಾದ್ಯವರು ಇದ್ದಾರೆ ಎಲ್ಲ. ಆ ಪ್ರಾರಂಭಿಸಿ. ಆ ತದೇವ ಲಗ್ನ ಸುದಿರಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ವಿನೋಬಲಂತು ಎಲ್ಲ ಸ್ವಲ್ಪ ಮುಟ್ಟಿಕೊಳ್ಳೆ, ತೆಗಿಬೇಡ ಮಾರಾಯ, ತೆಗಿಲಿಕ್ಕಿಲ್ಲ. ಗಂಗೆ ಯಮುನೆ ಸಿಂಧು ಕಾವೇರಿ ಗೋದಾವರಿ ನರ್ಮದಾ ನರ್ಮದಾವೇ. ಎಲ್ಲಿಗೆ ಹೋಗುದು? ಎಲ್ಲಿಗೆ ಹೋಗುದಿಲ್ಲ.
ಆಗ್ಲಿಲ್ಲ ಪುರೋಹಿತ್ರೆ,
ಪೂರ್ತಿ ಆಗ್ಲಿಲ್ಲ ಮಾರ್ರೆ, ನೀವೊಂದು ಅವಸರ ಮಾಡುದಂದ್ರೆ ಮದುವೆ ಆಗ್ಲಿಲ್ಲ, ಮಧು ಅದು ವೇ ಇದಾಗಬೇಕಷ್ಟೇ.
ಹಾಗಾದ್ರೆ ನಿಮ್ಮ ವೇ ಬರಲಿ.
ಬರ್ಲಿ, ಒಂದು ಶೋಭನೆ ಇದ್ದಾರ, ಅವರಿಂದಲೇ ಒಂದು ಮಾಡಿಬಿಡೋಣ.
ಯಾರು ಶೋಭನ ಹೇಳುದು? ತಾಯಿ ಹೇಳುವ ಕ್ರಮ ಇಲ್ಲ.
ಹಾಗೆ
ಕಾಮಿನಿಗೆ ಸೋಮ ಸುಂದರಗೆ ಕಾಮಿತ ವರದಗೆ ಕರುಣಾಕರಗೆ.
ಭಾಮೆಯರೊಲಿದು ಪ್ರೇಮದಿ ಪಾಡಲು ಬೆಳಗಿದರಾರತಿಯ ಶೋಭಾನೆ.
ಶೋಭಾನೆ.
ಕೇಳಲಿಕ್ಕಾಗುದಿಲ್ಲ.
ಓ, ಯಾರು ಬಾವಿಗೆ ಬಿದ್ದದ್ದು ಯಾರು?
ಏನಾಯ್ತು ಪುರೋಹಿತ್ರೆ?
ಏನಮ್ಮ?
ಅಪಶಕುನ ಅಲ್ವಾ? ಆರತಿ ನಂದಿಸಿದ್ದೀರಿ, ಮಗಳ ಮದುವೆ ಪುರೋಹಿತ್ರೆ, ಏನ್ ನೀವು ಅಪಶಕುನ ಎಲ್ಲ ಮಾಡುದು?
ಯಾರು ಹೇಳಿದ್ದು?
ಮತ್ತೆ ಆರತಿ
ಆರತಿ ತಾನಾಗಿಯೇ ನಂದಿ ಹೋದರೆ ಅಪಶಕುನ.
ಹಾ, ಯಾಕೆ?
ಇದು ನಾನು ನಂದಿಸಿದ್ದು ಯಾಕೆ? ನಿಮ್ಗೆ ಹೇಳಿದ್ರೆ ಬೇಸರ ಆದಿತ್ತು.
ಏನು?
ಒಂದು ಎಣ್ಣೆ ಹಾಕುವ ಕ್ರಮ ಈಗ
ನಮ್ಮ ಭಂಡಾರದಲ್ಲಿ ಬೇಕಾದಷ್ಟು ಉಂಟು.
ಭಂಡಾರದಲ್ಲಿ ಉಂಟು ಅಂತ ಆದ್ರೆ ನಾನು ಹೋಗುವ ಕೊಡಿ, ನಾನು ಮನೆ ಕರ್ಕೊಂಡು ಹೋಗ್ ಕೊಂಡೋಗ್ತೇನೆ.
ಆ ಹಾಗೆ ಹೇಗೆ?
ಎಣ್ಣೆ ಹಾಕುವ ಕ್ರಮ ಇಲ್ವಾ?
ಇಷ್ಟಿಷ್ಟೇ ಹಾಕ್ಬೇಕು.
ಅಕಳಿ ಎಂಥ ಅನುಭವ ಅದು ಇರ್ಲಿ ಮಾರ್ರೆ.
ಅನುಭವಸ್ಥರು ನೀವೆಲ್ಲ ಕಲಿಸಿದ್ದು.
ಅಮ್ಮ ಸ್ವಲ್ಪ ಬೆರಳ ತುದಿಯಲ್ಲಿ ನಾನು ಹೇಳಿದಾಗ ಹೇಳ್ಬೇಕು. ಎನ್ನ ರಸ, ಹೊನ್ನ ರಸ, ಪಟ್ಟದ ರಸ, ಪ್ರಾಣದ ರಸ, ನಿಮ್ಮ ಮುದ್ದಾದ ಮುಖಕ್ಕೆ ಅರಸಿನ ಹಚ್ಚುವೆನು.
ಎನ್ನ ರಸ, ಪೊನ್ನ ರಸ, ಪಟ್ಟದ ರಸ, ಪ್ರಾಣದ ರಸ, ನಿಮ್ಮ ಮುದ್ದಾದ ಮುಖಕ್ಕೆ ಅರಸಿಣ
ಹಚ್ಚಿ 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 ಹಚ್ಚಿ. ಆ ರಾಯರೇ, ನಿಮ್ಮ ಶರದಿ ಸ್ವಲ್ಪ ತಕೊಳ್ಳಿ.
ಬೆರಳು ಯಾವ್ದಾದಿತ್ತು?
ಬೆರಳು ಅದ್ಮೇಲೆ ಯಾವ್ದುಂಟು?
ಸರಿ ಸರಿ
ತಕೊಳ್ಳಿ. ಹಾ, ಎನ್ನರಸಿ, ಹೊನ್ನರಸಿ, ಪಟ್ಟದರಸಿ, ಪ್ರಾಣದರಸಿ, ನಿನ್ನ ಕೋಮಲವಾದ ಮುಖಕ್ಕೆ ಅರಸಿನ ಹಚ್ಚುವೆನು.
ಎನ್ನರಸಿ, ಹೊನ್ನರಸಿ, ಪಟ್ಟದರಸಿ, ಪ್ರಾಣದರಸಿ, ನಿನ್ನ ಕೋಮಲವಾದ ಮುಖಕ್ಕೆ ಅರಸಿನ ಪೂಸುವೆನು.
ಅದು ಒಳ್ಳೇದು, ಯಾವ್ದಾದ್ರೂ ಆಯ್ತು. ಅರಸಿನ ಹಚ್ಚುವ ಕಾರ್ಯಕ್ರಮ ಆಯ್ತು. ಇನ್ನು ಇದು ದಿತ್ಯಮ್ಮ ಉಡುಗೊರೆ ಎಂತದ್ದಾದ್ರು
ಹಾ
ಏನಿಲ್ಲ ಊಟಕ್ಕೆ.
ಆಶೀರ್ವಾದವೇ ಉಡುಗೊರೆ.
ಓ ಪುಣ್ಯಾತ್ಮ, ಊಟ ಕೊಡುವ ಪುಣ್ಯಾತ್ಮ ಆಗ್ಲಿಲ್ಲ.
ನೀವು ಒಂದೆಷ್ಟು ಮಾತಾಡ್ತೀರಿ ಪುರೋಹಿತ್ರೆ, ಮತ್ತೆ
ಮಾತಾಡುದಲ್ಲ, ಮದುವೆ ಕಾರ್ಯಕ್ರಮ ಆಗದೆ ಊಟ ಆಗುದಿಲ್ಲ, ಆಮೇಲೆ ಎಲ್ಲ ಸಿದ್ಧ ಆಗ್ತದೆ.
ಹೇಗೆ ಆಗ್ತದೆ
ಸಾಲ ಹಾಕಿದಿಲ್ಲಿ.
ಪುರೋಹಿತರೆ, ಪುರೋಹಿತ್ರೆ
ಅದೇ ಪುರೋಹಿತ್ರೆ?
ಓ ಎಂತದು? ಅಯ್ಯೋ ಓ ದಿತ್ಯಮ್ಮ, ಉಂಟ ನಮ್ಮ ಕಾಲದಲ್ಲಿ ಹೀಗೆ ಇತ್ತ, ಮದುವೆ ಆಗಿ ಅರೆ ಗಳಿಗೆ ಆಗ್ಲಿಲ್ಲ.
ನನ್ನ ಮಗಳ
ಹಾ
ಈಗ ಎಂತದೊಂದು ಕೂತ್ಕೊಂಡು ಓ ರಾಯರೇ,
ಮಾಲಿನಿ ಕೂತಿದ್ದಾರೆ.
ಪುರೋಹಿತ್ರೆ, ನಿಮ್ಮ ಕಾಲದಲ್ಲಿ ಹೇಗಿತ್ತು?
ನಮಗೆ ಸ್ವಾತಂತ್ರ್ಯ ಇಲ್ವ ಮತ?
ಸ್ವಾತಂತ್ರ್ಯ ಈಗ ಅಲ್ಲ, ನನ್ನ ಕಾಲದಲ್ಲಿ ಕೇಳ್ತೆ ಮಗ ನೀನು, ಮದುವೆಯಾಗಿ ಒಂದು ತಿಂಗಳು ಹೆಂಡತಿಯ ಮುಖ ಒಂದೇ ನೋಡ್ಲಿಲ್ಲ.
ಹಾ ಅದ್ಯಾಕೆ ಪುರೋಹಿತ್ರೆ?
ನೋಡುವ ಹಾಗಿರ್ಲಿಲ್ಲ.
ಅದು ನೋಡುವಾಗ ಇರ್ಲಿಲ್ಲ. ಹಾಗಲ್ಲ, ಸ್ವಲ್ಪ ನೀವು ಅರಮನೆ ಹೋದ ಮೇಲೆ ಏನು ಬೇಕಾದ್ರೂ ಮಾಡ್ಲಿ, ಈಗ ಬೇಡ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ.
ಆದ್ರೂ ಆದ್ರೆ ಅಲ್ಲ.
ಪುರೋಹಿತ್ರೆ, ಮಾಲಿನಿ ಆಂಟಿ ಕೂತದ್ದು.
ಓ ಆ? ಅಯ್ಯೋ ಅಕ್ಷರಧ್ವಂಸಿ, ಅಂಟಿ ಅಂಟಿ ಎಳಿಬೇಡ ಆಯ್ತಾ, ಅಂಟಿ ಕೂತದ್ದು. ಹಾಗಾದ್ರೆ ಉಡುಗೊರೆ ಎಂಬುದು ಇಲ್ಲ.
ಚಪ್ಪರ ಇಳಿಸ್ಬೇಕು.
ಚಪ್ಪರ ಇಳಿಸುವ ಕ್ರಮ ಎಲ್ಲಿಗೆ ಮಾರ ಕೈ ಹಾಕ್ತಿ?
ಎಲ್ಲಿ ಹಗ್ಗ?
ಹಗ್ಗ ಇಲ್ಲಿ ಕಟ್ಟಿದ್ದಾರೆ.
ಯಾವ್ದಾರದು?
ಚಪ್ಪರ ಮತ್ತೆ
ಚಪ್ಪರ ಇಳಿಸುವುದಲ್ಲ, ವಧೂವರರನ್ನು ಚಪ್ಪರ ಇಳಿಸಿಕೊಡುವಂತ ಕ್ರಮ.
ಮಗ, ನಾಲ್ಕು ಹೆಜ್ಜೆ ಮುಂದೆ ಬಾ ಮಗ.
ಬರ್ಲಿ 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 ಬರ್ಲಿ.
ಸಾಕು ಸಾಕು ಸಾಕು.
ಯಾಕೆ ಪುರೋಹಿತ್ರೆ?
ಯಾಕೆಂದ್ರೆ ನಾಳೆ ಎಲ್ಲ ಊರಲ್ಲಿ ಹೇಳ್ತಾರೆ ಮಾಲಿನಿ ಜಾರಿನಿ ಬೂರಿನಿ ಅಂತ.
ಅಯ್ಯಯ್ಯೋ ಬೇಡ.
ಹಾಗಾಗುದು ಬೇಡ.
ಹೊಸ ಮದುವೆ ಆದದಲ್ಲ, ಬೀಳುದು ಬೇಡ.
ಹಾಗಾಗಬಾರದು. ಕೈ ಮುಗಿಬೇಕು ಮಗ.
ಆಯ್ತಾಯ್ತು.
ಇಂತಹ ಶುಭ ಗಳಿಗೆ ಶುಭ ಮುಹೂರ್ತ ಬರಬೇಕೆಂಬಾಗೆ ನಾವೆಲ್ಲ ಕಾಯ್ತಾ ಇದ್ದದ್ದು.
ಹಾ
ಈ ಮದುವೆಯ ಸಂಭ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕೆ ಬೇಕಾಗಿ ಗುರು ಹಿರಿಯರು, ನೆಂಟರಿಷ್ಟರು, ಬಂಧು ಬಳಗದವರು ಎಲ್ಲರೂ ಬಂದು ಸೇರಿದ್ದಾರೆ.
ಹಾ ಹಾ ಹಾ
ಇಂಥವರ ಸಮ್ಮುಖದಲ್ಲಿ ಕೈ ಮುಗಿದು ಆಶೀರ್ವಾದ ಪಡೆದು ನಾವು ಹೋದದ್ದು ಹೌದು ಅಂತಾದ್ರೆ ಜೀವನದಲ್ಲಿ ನಮಗೆ ಒಳ್ಳೇದಾಗುತ್ತದೆ. ನಾನು ಹೇಳಿಕೊಡ್ತೇನೆ ಮಗ. ಸೇರಿದಂತಹ
ಸೇರಿದಂತ
ಹುಡುಗಿ ಯಾರು?
ನಿನಗೆ ಸಂಶಯ ಉಂಟಾ ಅಂತ
ನೀನು ಹೆಣ್ಣು, ನೀನು ಹೆಣ್ಣೋ ಗಂಡ
ಅಲ್ಲ, ಅವನ ತಲೆ
ನಿಮ್ಗೆ ನೋಡುವಾಗ ಒಂದು ಹೇಗೆ ಕಾಣ್ತದೆ?
ಪರೀಕ್ಷೆ ಮಾಡಬೇಕು.
ಅವನ ತಲೆ ನೋಡಿದ್ರೆ ಹುಡುಗಿ ಹಾಗೆ ಕಾಣ್.
ಏನೋ ಒಂದು ಅಂತದ್ದು ಇಲ್ಲಿಗೆ ಅಲ್ಲಿಗೆಲ್ಲ ಬಿಟ್ಟಿದ್ದೇನೀಗ.
ಏನು ಒಂದು ಆಗ್ಲಿ ಆಗ್ಲಿ.
ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಗೆಳೆಯರೂ ಇಲ್ಲ ಅಲ್ಲ,
ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಇಲ್ಲ ಇಲ್ಲ ಇಲ್ಲ,
ಬಂದಿದ್ದಾರ
ಇಲ್ಲ ಇಲ್ಲ ಇರ್ಲಿಕ್ಕಿಲ್ಲ.
ಯಾರು ಇಲ್ವಾ?
ನಿಮ್ಮ ಸಮ್ಮುಖದಲ್ಲಿ ಇವತ್ತು ಮದುವೆಯಾಗಿ ನಾನು ಗಂಡನ ಮನೆಗೆ ಹೊರಟಂತಹ ಈ ಸುಸಂದರ್ಭದಲ್ಲಿ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ ಎಡರು ತೊಡರುಗಳು ಬಾರದ ಹಾಗೆ
ನಿಮ್ಮ ಸಮ್ಮುಖದಲ್ಲಿ ಇವತ್ತು ಮದುವೆಯಾಗಿ ನಾನು ಗಂಡನ ಮನೆಯನ್ನ ಹೊರಟಂತ ಸುಸಂದರ್ಭದಲ್ಲಿ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ ಎಡರು ತೊಡರುಗಳು ಬಾರದ ಹಾಗೆ ಹಿರಿಯವರಾದಂತಹ ನೀವೆಲ್ಲರೂ ಕೈ ಎತ್ತಿ
ಹಿರಿಯವರಾದಂತಹ ನೀವೆಲ್ಲರೂ ಕೈ ಎತ್ತಿ ಆಶೀರ್ವಾದ ಮಾಡಬೇಕೆಂಬಾಗ ಕೇಳಿಕೊಳ್ಳೋದು.
ಆಶೀರ್ವದಿಸಬೇಕಾಗಿ ವಿನಮ್ರ ವಿನಂತಿ.
ಸಾಕು ಎಲ್ಲ.
ಪುರೋಹಿತ್ರೆ ಸಮಾಧಾನ ಮಾಡಿ.
ಮಡಿ ಮಡಿ ಅಲ್ಲ, ಇಲ್ಲಿ ಯಾರು ಬಾವಿಗೆ ಬಿದ್ದದ್ದು?
ಮಗನ ನಿಮ್ಮ ಹೆಂಡತಿ.
ಓ ಅಮ್ಮ, ಎಂತದಿದು ಒಟ್ಟು ತಾಯಿ ಮಗಳು ಅಳುವುದೇ?
ಪುರೋಹಿತ ಕಾರಣ ಉಂಟು ಪುರೋಹಿತ್ರೆ.
ಏನಮ್ಮ ಕಾರಣ?
ಮಾಲಿನಿಯನ್ನು ಪ್ರೀತಿಯಿಂದ ಸಾಕಿದ್ದೇನೆ ಪುರೋಹಿತ್ರೆ.
ಅಲ್ವಿ
ಅವಳಿಗೆ ಬಾಯಿಗೆ ಬೆರಳಾಕಿದ್ರೆ ಕಚ್ಚಲಿಕ್ಕೆ ಗೊತ್ತಿಲ್ಲ ಪುರೋಹಿತ್ರೆ.
ಅದೊಂದು ಸುಳ್ಳು,
ಕಚ್ಚಲಿಕ್ಕೆ ಗೊತ್ತಿಲ್ಲ, ಮತ್ತೆಂತ ಮಾಡುವುದು?
ನುಂಗುದೆ.
ನುಂಗುವುದೇ.
ಹಾಗಲ್ಲ,
ಆ
ಗೊತ್ತಿಲ್ಲ ಮತ್ತೆ.
ಮುದ್ದಿನಿಂದ ಸಾಕಿದ್ದೇನೆ ಅಂತ ಮದುಮಗ ಕರೆದುಕೊಂಡು ಹೋಗಿ ಏನು ಮಾಡ್ತಾನೋ ದೇವ್ರೇ.
ಹೌದಾ?
ಪುರೋಹಿತ್ರೆ, ನಾನು ಹೋಗಿ ಇಣಿಕಿ ಬರಲ್ಲ
ಮಧುಮಗ ಕರ್ಕೊಂಡು ಏನು ಮಾಡುದು? ಬೇಡ, ಅದಕ್ಕೆಲ್ಲ ಬಹಳ ಜೋರಿದ್ದಾನೆ.
ಅವನಿಗೆ ಒಳ್ಳೆ ಅಭ್ಯಾಸ ಉಂಟು.
ಮದುಮಗ ಕರ್ಕೊಂಡು ಏನು ಮಾಡ್ತಾರೆ ಎಂಬುದು ಒಂದು ವರ್ಷ ಕಳೆದ ಮೇಲೆ ಗೊತ್ತಾಗ್ತದೆ.
ನಿರೀಕ್ಷೆಯಲ್ಲಿ.
ನಿರೀಕ್ಷೆ ಇದೆ. ಏನಿಲ್ಲ, ಸ್ವಲ್ಪ ಮುಂದೆ ಬಂದ್ರೆ
ನಮ್ಮವರೇ ನಮ್ಮವರೇ.
ಆ ಹಬ್ಬ ಅಭಿಮಾನವೇ. ಗಡಿ ದಾಟಿ ಮುಂದೆ ಹೋಗಬಾರ್ದು. ನೀವು ನಾಲ್ಕು ವಚನ.
ರಾಯರೇ, ಇದು ಶೋಣಿತಪುರದ
ವಾ
ಆತ್ಮೀಯ ಬಂಧುಗಳೇ,
ರಥ
ಹಾ
ನಾವೆಲ್ಲರೂ ಇಂದು ಒಂದಾಗಿ ಸೇರಿದ್ದೇವೆ.
ಹೌದು.
ಯಾಕೆ?
ಯಾಕೆ ಯಾರಿಗೊತ್ತು?
ಹ್ಮ್
ಆ ಮದುವೆ ಮಂಟಪದ ನಿಮ್ಮ ಭಾಷಣವ
ಮತ್ತೆ ನೀವ್ ಹೇಳಿದ ನಾಲ್ಕು ಮಾತು ಮಾತಾಡ್ಲಿಕ್ಕೆ
ಗೊತ್ತಿದ್ರೆ ಹೇಳಿದ್ರೆ ನಾನು ಹೇಳಿದ ಅದಲ್ಲ ಇಲ್ಲಿ.
ನಮಗೆ ಏನು ಗೊತ್ತಿದ್ರು ಇದೆ.
ಹೌದಲ್ಲ, ನಾನು ಬೇರೆ ಹೇಳಿಕೊಡ್ತೇನೆ, ಕೈ ಮುಗೀರಿ.
ಹ
ಸೇರಿದಂತಹ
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 ಅಲ್ಲ, ನಿಮಗೆ ಇಲಿ ಜ್ವರ ಬಂದು ಸಮಯ ಎಷ್ಟಾಯ್ತು?
ನನಗೆ ಬರ್ಲಿಲ್ಲ, ಅದು ತಗೊಂಡಿದ್ದೇನೆ.
ಹೊಟ್ಟೆಗೇನು ತಕೊಳ್ಳಿಲ್ಲ. ಇದು ಜ್ವರ ಬಂದಾಗ
ಹಾಗಲ್ಲ ಪುರೋಹಿತ್ರೆ.
ಆ ನೋಡಿ ಸಭೆ ಎಷ್ಟುಂಟು ನೋಡಿ. ಅಲ್ಲಿಂದ ಕೈಗೆ ಹೇಳ್ತಾ ಇದ್ದಾರೆ, ಕೇಳುವುದಿಲ್ಲ ಅಂತ. ಅವ್ರಿಗೆ ಕೇಳ್ಬೇಕಂತೆ, ಸ್ವಲ್ಪ ಗಟ್ಟಿ ಹೇಳಿ.
ಹೌದಾ? ಆಯ್ತು.
ಹಾ, ಆಗ ಅದು ಒಂದು ಮಾತಾಡ್ತೀನಿ ಕೇಳಬೇಕು. ಹಾ, ಸೇರಿದಂತ
ಹಾ, ಪುರೋಹಿತ್ರೆ ಹೋದ್ರ?
ಪುರೋಹಿತ್ರೆ
ಪುರೋಹಿತ್ರ ಹೋದ್ರ? ಎಲ್ಲಿದ್ದಾರೆ ಪುರೋಹಿತರು?
ಪುರೋಹಿತ್ರೆ ಇದ್ದೀರಾ?
ಇದ್ದೀರಾ? ಮದುವೆ ಒಂದಾಗ್ಲಿ, ಮತ್ತೆ ಬೇಕಿದ್ರೆ ಸಾಯಿರಿ.
ಸರಿ ಹೋದ್ರ ಪುರೋಹಿತ್ರೆ?
ಆಗುದಿಲ್ವಾ?
ಆಗುದಿಲ್ಲ ಆಗುದಿಲ್ಲ.
ತೆಗ್ದು ಹೊಟ್ಟಕ್ಕಾಕು ಹೋಗು.
ಇದೆಂತದು?
ಎಂತದು ಎಲ್ಲಿದ್ದೀರ ಅಂತ ಗೊತ್ತುಂಟಾ?
ನೀ ಯಾಕೆ ಇಲ್ಲಿಗೆ ಬಂದದ್ದು?
ನಿಮ್ಮ ಮದುವೆಗೆ ಬಂದದ್ದು ನಾವು.
ಯಮಲೋಕ.
ಹಾ, ಮದುವೆ ನನಗೊಮ್ಮೆ ಗಿರ್ರಾಯ್ತು ಮಾರ್ರೆ.
ಅದೇನು ಗಿರ್ರಾದದ್ದು?
ಇದು ಒಂದು ಸ್ವರ ಅಲ್ವಾ?
ಮತ್ತೆ
ಇದು ಇಲ್ಲಿಂದ ನಿಮ್ಮ ಊರಿಗೆ ಕೇಳ್ಬೋದಯ್ಯ,
ಅಲ್ಲ, ನೀವಲ್ಲ ಹೇಳಿದ್ದು
ನಮ್ಮ ರಾಯರ ಹಾಗೆ.
ಸ್ವಲ್ಪ ಕೆಳಗೆ.
ತಲೆ ಎತ್ತಿ ನೋಡ್ತಾ ಇದ್ದಾರೆ, ಅವರಿಗೆ ಕೇಳಿರ್ಬಹುದು ಅಂತ.
ಕೆಲವರ ಕಿವಿಗೆ ಹತ್ತಿ ಇಡ್ತಾ ಇದ್ದಾರೆ, ಈಗ ಗೊತ್ತಾಯ್ತು ಯಾಕೆ ಅಂತ.
ಹಾ, ನೀವು ನೋಡಿದ್ದು ಹಿಂದಿನವರಲ್ಲ, ಮುಂದಿನವರನ್ನು ನೋಡ್ಲಿಲ್ಲ.
ಕೆಳಗೆ ಕೆಳಗೆ ಅದು ಅವರು ಕಲಿತಾರೆ. ಆ ಸೇರಿದಂತಹ ಹಿರಿಯರೇ, ಕಿರಿಯರೇ, ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಶೋಣಿತಾಪುರದಿಂದ ಒಬ್ಬಳಾಕೆ ಹೆಣ್ಣಿಗೆ ಕೈ ಕೊಟ್ಟಿದ್ದೇನೆ.
ಸೇರಿದಂತಹ ಹಿರಿಯರೇ, ಕಿರಿಯರೇ, ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಶೋಣಿತಾಪುರದಿಂದ ನಾನು ಅಂತ ಕೆಲಸ ಮಾಡಲಿಲ್ಲ, ದೇವರಾಣೆಗೂ ನಾನಂತ ಕೆಲಸ ಮಾಡಲಿಲ್ಲ.
ಕರ
ಆ ಕರಗ್ರಹಣ ಮಾಡಿದ್ದೇನೆ.
ಕರ ಹೆಂಡತಿಯನ್ನು ಕರ್ಕೊಂಡು ಹೋಗುತ್ತೇನೆ.
ಹೆಂಡತಿಯನ್ನು ಕರೆದುಕೊಂಡು ಹೋಗ್ತೇನೆ.
ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಇನ್ನು ಮುಂದೆ ನಾವು ಸುಗಮದಲ್ಲೇ ಹೋಗುವ ಹಾಗೆ.
ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಇನ್ನು ಮುಂದೆ ನಾವು
ಯಾಕೆ ಪುರೋಹಿತ್ರೆ ದುರ್ಗಾಂಬ ಆಗುದಿಲ್ವಾ?
ಎಲ್ಲಿಗೆ ಹೋಗುದೆಲ್ಲಿಗೆ?
ಅದುಂಟ ಇಲ್ಲಿ?
ಇವೊಂದು ಮಾತಾಡ್ತಾನೆ ಮಾರಾಯ. ಅಂದ್ರೆ ಎಂತದು?
ಎಂತದ್ದು?
ಸುಖಕರವಾಗಿ ಹೋಗುವ ಹಾಗೆ
ಏನಾದ್ರೂ ಕಡಿತ ಉಂಟಾ?
ಸುಖಕರವಾಗಿ ಹೋಗುವ ಹಾಗೆ ಎಲ್ಲರೂ
ಆ ಎಲ್ಲರೂ ಆಶೀರ್ವಾದ ಮಾಡಬೇಕು.
ಆಶೀರ್ವಾದ ಮಾಡಬೇಕು.
ಮಾಡಿ ಆಯ್ತಲ್ಲ, ನೀವು ಮುಂದುವರಿಸಿ.
ಪುರೋಹಿತ್ರೆ, ಮೊದಲು ತಾಯಿ ಆಶೀರ್ವಾದ, ಆಮೇಲೆ ಪುರೋಹಿತರಾದ ನಿಮ್ಮದೊಂದು ಆಶೀರ್ವಾದ ಬೇಕು.
ಬಂತಲ್ಲ, ಆ ನಿಮ್ಮ ಸಂತಾನ ಒಳ್ಳೇದಾಗಲಿ ಅಂತ.
ನೀವೊಮ್ಮೆ ಬರ್ಬೇಕಾಯ್ತಾ ನಮ್ಮಲ್ಲಿಗೆ.
ನಾಳೆ ಬರ್ತೇನೆ ನಾನು.
ಈತಲಾದಿದೇವಿ.